ಇದ್ರಲ್ಲಿ ನಾನು ಬೇರೆ ಏನಿರಲ್ಲ. ಏನ್ ಹೇಳ್ತೀನಿ ಅಂತಂದ್ರೆ, ಬೆಳೀತಾ ಇರ್ತಕ್ಕಂಥವ್ರನ್ನ ನೋಡಿ ಖುಷಿ ಪಟ್ರೆ ನೀನು ಬೆಳಿತೀಯ. ಬೆಳೀತಾ ಇರ್ತಕ್ಕಂಥವ್ರು ನೋಡಿ ಅಸೂಯೆ ಪಟ್ರೆ ಸರ್ವ ನಾಶನ ಅಂತೀನಿ. ಬರ್ದಿಕೊಡ್ಬಿಡಿ. 10,000, 11,000, 5,000, 6,000 ಇಟ್ಕೊಂಡು ಬಂದ್ರು ಸಬ್ಸ್ಕ್ರೈಬರ್ಸ್. 5 ಲಕ್ಷ, 4 ಲಕ್ಷ, 3 ಲಕ್ಷ ನನ್ನ ಕೈಯಲ್ಲೇ ಕೇಕ್ ಕಟ್ ಮಾಡ್ಸೋದ್ರೆ, ಅಣ್ಣ ನಿಮ್ ವಿಡಿಯೋ ಅದನ್ನ ಯೂಟಿಲೈಸ್ ಮಾಡ್ಕೊಳ್ಳೋದು ನಮ್ಮಲ್ಲಿ ಇರ್ತದೆ. ಇವಾಗ ನೀವು ಮಾಧ್ಯಮದವರು, ಮಾಧ್ಯಮ ಇದ್ದು ಯಾರು ಬೆಳೆಯಕ್ಕಾಗಲ್ಲ. ಅರ್ಥ ಮಾಡ್ಕೊಂಡು, ಯಾವುದೇ ಕ್ಷೇತ್ರ ಇರೋದು ಮಾಧ್ಯಮ ಇದ್ದು ಬೆಳೆಯಕ್ಕಾಗಲ್ಲ. ಯಾವ್ದೋ ಒಂದು ಮೂಲೆನಲ್ಲಿ ಏನೋ ಒಂದು ನಡೀತು ಅಂತಂದ್ರೆ ಅದು ಸೋಷಿಯಲ್ ಮೀಡಿಯಾ ಇರ್ಬೋದು, ಇಲ್ಲ ಸ್ಯಾಟಲೈಟ್ ಮೀಡಿಯಾ ಇರ್ಬೋದು, ಎರಡೂನು ಇದ್ರೆ ಮಾತ್ರನೇ ಬೆಳೆಯಕ್ ಸಾಧ್ಯ. ಅದನ್ನ ಹೆಂಗ್ ಬಳಸ್ಕೊಂಬೇಕು ಅನ್ನೋದು ನಮ್ಮಲ್ಲಿ ಇರ್ತದೆ. ಮಾಧ್ಯಮದವ್ರು ಫಸ್ಟ್ ಕ್ವಶನ್ಸ್ ಏನ್ ಕೇಳ್ತಾರೆ ಅಂತಂದ್ರೆ, ಅವ್ರು ಏನ್ ಬೇಕು ಎಲ್ಲ ಕೇಳ್ತಾರೆ, ಉತ್ತರ ಕೊಡೋದು ನಮ್ಮಲ್ಲಿ ಇರ್ಬೇಕು. ಅದಂತ ಅಂದ್ಬಿಟ್ಟು ನಾವು ಎಲ್ಲಾನು ಬಿಟ್ಟು ಬಂದು ನಿಂತ್ಕೊಂಡ್ರೆ ಅಂತಂದ್ರೆ ಅದು ನಮ್ ವ್ಯಕ್ತಿತ್ವ ತೋರಿಸ್ಬೇಕು ಅಷ್ಟೇ. ಕರೆಕ್ಟಾ? ಕ್ವಶನ್ ಮಾಡೋದು ನಿಮ್ಮ ಹಕ್ಕು, ಆನ್ಸರ್ ಮಾಡೋದು ನಮ್ಮ. ಆ ಕಾರಣಕ್ಕೆ ನಾನು ಮಾಧ್ಯಮದವ್ರನ್ನ ಯಾವತ್ತೂ ನಾನು ಗೌರವಿಸ್ತೀನಿ. ಹೌದು, ಮಾಧ್ಯಮದ ಕೆಲವೊಂದು ನಿಟ್ಟಿನಲ್ಲಿ ಮಾಧ್ಯಮ ಓಡ್ಬೇಕು ಅಂತಂದ್ರೆ ಕೆಲವೊಂದು ಕಾಂಟ್ರವರ್ಸಿ ಕೇಳಿದ್ರೆ ಮಾತ್ರ. ನಾನು ಡೈರೆಕ್ಟ್ ಆಗಿ ನಮ್ಮ ಸ್ನೇಹಿತರಿದ್ದಾರೆ ಸುಮಾರು ಜನ. ನಾನು ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನೋಡಿ ನಿಮ್ ಮುಂದೆ ಹೇಳ್ತಾ ಇದ್ದೀನಿ ನಾನು, ಅವರು ಮನ್ಸಿಗೆ ಎತ್ಕೊಂಡು ಆತ್ಮಕಾನ ದೇವ್ರು ಯಾವ್ದು ಇಲ್ಲ. 1,500, 11,000, 5,000, 6,000 ಇಟ್ಕೊಂಡು ಬಂದ್ರು ಸಬ್ಸ್ಕ್ರೈಬರ್ಸ್. 5 ಲಕ್ಷ, 4 ಲಕ್ಷ, 3 ಲಕ್ಷ ನನ್ನ ಕೈಯಲ್ಲೇ ಕೇಕ್ ಕಟ್ ಮಾಡ್ಸೋದ್ರೆ, ಅಣ್ಣ ನಿಮ್ ವಿಡಿಯೋ ಸಾಕ್ಮೇಲೆ ಓಡಿದ್ರು 3,000 ಓಡ್ತಾ ಇಲ್ಲ ವಿಡಿಯೋ, ಅವನು ಬಂದ್ಬಿಟ್ಟು 40 ಲಕ್ಷ ಓಡೈತಿ. ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಆದ್ಮೇಲೆ ಏನ್ ಹೇಳ್ತಾರೆ ಅಂತಂದ್ರೆ, ನಮ್ ಜನ ಹೆಂಗಂತಂದ್ರೆ ಇಕ್ಕಿದ ಮೆಟ್ಲು ಮೆಟ್ಲು ಇಕ್ಕಿದ ಮೇಲೆ ಕೆಳಗಿನ ಮೆಟ್ಲು ಮಾತ್ರ ಬಿಡ್ತಾರೆ, ಮುಂದಿನ ಮೆಟ್ಲು ಮಾತ್ರ ಕಾಣಿಸ್ತಾ ಇರ್ತದೆ. ಯಾಕಂದ್ರೆ ಮೇಲಕ್ಕೆ ಹೋಗ್ಬೇಕಲ್ಲ, ಮೇಲಕ್ಕಂತೂ ಹೋಗಲ್ಲ. ದೇವರಾಣೆ ಭಗವಂತ ಅಂತ ನೋಡ್ತಾ ಇರ್ತಾನೆ, ನೀನ್ ಮೇಲಕ್ಕೆ ಹೋಗಲ್ಲ, ನೀನ್ ಹೋಗ್ತಾ ಇರೋದು ಕೆಳಕ್ಕೆ. 6 ಲಕ್ಷ ಸಬ್ಸ್ಕ್ರೈಬರ್ಸ್ ಇರ್ತಕ್ಕಂಥ ವಿಡಿಯೋ ಇವರು ಚಾನಲ್ 5,000 ಓಡ್ತಾ ಇಲ್ಲ ವಿಡಿಯೋ ಚಾಲೆಂಜ್ ಮಾಡ್ತೀನಿ. ಇವಾಗ್ಲೂನು ನೋಡೋಣ, ಒಂದು ಕಂಟೆಂಟ್, ಒಂದು ಫೇಸ್ ವ್ಯಾಲ್ಯೂ ಅನ್ನೋದು ಇರ್ಬೇಕು. ಜನ ನೋಡ್ಬೇಕು ಅಂತಂದ್ರೆ ಸುಮ್ ಸುಮ್ನೆ ಯಾರು ನೋಡಲ್ಲ. ಸುಮ್ನೆ ನೀನ್ ಏನೋ ಹೋಗಿ ಬಿಡೋ ನೋಡಲ್ಲ. ಹಳ್ಳಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ನನ್ನ ಯಾರು ಇವನು, ಹುಚ್ಚ ಇವನು, ಈ ಕಾಲದಲ್ಲಿ ಹೋಗಿ ದನ ಕರು ಅಂತ ಮಾಡ್ಕೊಂಡೆ. ನಾನೇನ್ ಕುಗ್ಗಿಲ್ಲ, ನನ್ಗ್ ಬೇಕು ನಾನ್ ಮಾಡ್ಬೇಕು. ಇವತ್ತು ಸಾವಿರಾರು ಜನ ಇದ್ದವ್ರು ಹಳ್ಳಿಕಾರ ಅಂತ, ಅವ್ರದ್ದು ಅವರೇ ಕ್ವಶನ್ ಮಾಡ್ಕೊಂಡು, ಇದಕ್ ಮುಂಚೆ ನಾವ್ ಹಳ್ಳಿಕಾರ ಅಂತ ಇದ್ರ ಅಂತ. ಇಷ್ಟೇ, ಇದ್ರಲ್ಲಿ ನಾನ್ ಬೇರೆ ಏನಿರಲ್ಲ. ಏನ್ ಹೇಳ್ತೀನಿ ಅಂತಂದ್ರೆ, ಬೆಳೀತಾ ಇರ್ತಕ್ಕಂಥವ್ರನ್ನ ನೋಡಿ ಖುಷಿ ಪಟ್ರೆ ನೀನು ಬೆಳಿತೀಯ. ಬೆಳೀತಾ ಇರ್ತಕ್ಕಂಥವ್ರು ನೋಡಿ ಅಸೂಯೆ ಪಟ್ರೆ ಸರ್ವ ನಾಶನ ಅಂತೀನಿ. ಬರ್ದಿಕೊಡ್ಬಿಡಿ. ನಾನ್ ಕಣ್ಮುಂದೆ ನೋಡಿದ್ದೀನಿ ಕೆಲವ್ರನ್ನ. ಸಾವಿರಾರು ಕೋಟಿ ಇರ್ಬೋದು, ಒಂದ್ ದನ ಕಟ್ಟಕ್ಕಾಗಲ್ಲ. ಸಾವಿರಾರು ಕೋಟಿ ಇರ್ಬೋದು, 1,000 ರೂಪಾಯಿ ಬಟ್ಟೆ ಹಾಕಕ್ಕಾಗಲ್ಲ. ಯಾಕಂತಂದ್ರೆ ನಮ್ಮ ಪೂರ್ವಿಕರು ಸಂಪಾದನೆ ಮಾಡಿರ್ತಕ್ಕಂಥ ಜಮೀನು ಕರೆಕ್ಟ್ ಆಗಿದ್ರೆ ಮಾತ್ರ ನಾವು ಅನುಭವಿಸಕ್ ಸಾಧ್ಯ.